ಅದೇ ಅದೇ ಬಂಜಾರ ಸಮುದಾಯದ ಜನ ಮುಖ್ಯಮಂತ್ರಿಗಳ ಮುಂದೆ ನಿಂತು ಒದರಾಡ್ಯಾರ. ಅದರಲ್ಲಿ ಪ್ರಕಾಶ್ ರಾಠೋಡ್ ಅವರು ಒಬ್ಬರು ಅದಾರ, ಹಿಂದಿನ ಎಮ್ ಎಲ್ ಸಿ. ನಮಗೆ ಇವು ಎಪ್ಪತ್ತೇಳರಿಂದ ನಾವು ಮಂತ್ರಿ ಇದ್ದೆವು, ಒಬ್ಬರನ್ನ ಮಂತ್ರಿ ಮಾಡಿಲ್ಲ ಈ ಸರ್ಕಾರದಾಗ. ಆಮೇಲೆ ಐದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದ್ದರು ಒಂದು ಟಿಕೆಟ್ ಕೊಟ್ಟಿಲ್ಲ ಬಂಜಾರದವ್ರಿಗೆ. ಭಾರತೀಯ ಜನತಾ ಪಕ್ಷದವ್ರು ಕೊಟ್ಟಾರ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ. ಪಾರ್ಟಿ ಮೀಟಿಂಗ್ನಾಗ ಹೇಳ್ಯಾರ, ಕಾಂಗ್ರೆಸ್ ಪಾರ್ಟಿ ಮೀಟಿಂಗ್. ಇದಕ್ಕಿಂತ ಇನ್ನು ಯಾರಿಗೆ ಹೆಚ್ಚಿಗೆ ಬೇಕಾ? ನೀವೇನು
ಇದೆ ಇವತ್ತು. ಈ ದೇಶವನ್ನು ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಅಭಿವೃದ್ಧಿ ಪಥಕ್ಕೆ ತಗೊಂಡು ಹೋಗಿ ಹಲವಾರು ಯೋಜನೆಗಳನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ನಮ್ಮ ಪಕ್ಷದ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಡಾಕ್ಟರ್ ಮನಮೋಹನ್ ಸಿಂಗ್ ರವರೆಗೂ ನಾವು ಕೊಟ್ಟಿರುವಂತ ಕಾರ್ಯಕ್ರಮ, ನಾವು ಮಾಡಿರುವಂತ ಕೆಲಸ, ಈ ದೇಶವನ್ನು ಕಟ್ಟಿದ್ದೇವೆ, ಯುವಕರಿಗೆ ಕಾರ್ಯಕ್ರಮ ಕೊಟ್ಟಿದ್ದೇವೆ, ಬಡವರಿಗೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಹಾಗಾಗಿ ನಾನಿವತ್ತು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷಕ್ಕೆ ತಾವು ಆಶೀರ್ವಾದ ಮಾಡಬೇಕು. ವಿಶೇಷವಾಗಿ ಯುವಕರು, ನಿಮಗೆ ಬಿಜೆಪಿಯವರು ದಾರಿ ತಪ್ಪಿಸ್ತಾ ಇದ್ದಾರೆ.
ಎಲ್ಲ ಪೂರಾ ಬಂಜಾರ ಸಮಾಜದವರೇ ಬಂದು ಸ್ವಾಗತ ಮಾಡಿದಾರೆ, ನಿಮ್ಗೆ ಓಟ್ ಹಾಕ್ತೇವೆ ಅನ್ನೋ ಮಾತು ಹೇಳಿ ಹೋಗ್ಯಾರಪ್ಪ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಯಾರು ನೋಡ್ತಾರ ಅವ್ರಿಗೆ ಹಾಕ್ಬೋದು, ಕಾಂಗ್ರೆಸ್ಸಿಗೆ ಹಾಕ್ತೇವೆ.
ಕಾಂಗ್ರೆಸ್.
ಹಾಕ್ತೀರಿ? ಯಾರು ಹಾಕ್ತೀರಿ?
ಯಾಕ?
ಇದಕ್ಕೆ ಹಾಕ್ತೀನಿ.
ಅದಕ್ಕೆ ಯಾಕ?
ಹಾ?
ಅದಕ್ಕೆ ಯಾಕ?
ಅಂದ್ರೆ ನೀವು ಹೋಗ್ರಿ ಅಂದ್ರೆ ಹೋಗ್ರಿ ಅಂದ್ರೆ ನೀವು ಹೋಗ್ರಿ ಅಂದ್ರೆ ಅಂದ್ರೆ ನೀವು ಹೋಗ್ರಿ.
ನಾ ಹಾ.
ನಮಗ ಈಗೇ ಇಲ್ಲ, ಈಗ ಮೋದಿ ಈಗ ಬಂದಾನ.
ಹಾ.
ಆ ಹಿಂದೆ ಹಿಂದೆ ಹೆಸರುಕೊಳ್ಳು, ಇಂದಿರಾ ಗಾಂಧಿ ಹಿಡಿದು ಈಗ ಎಲ್ಲಿ ಹೋದ ಇವ? ಎಷ್ಟು ದಿನ ಈಗ ಬಂದ ನನ್ನ ಮಗ ಇವ. ನನ್ನ ನನ್ನ ಧರ್ಮ ಹಾಕ್ಬಿಡ್ತೀನಿ, ಅದು ಏನೇ ಮಾಡಲ್ಲ ಅವರು. ಹಾಂ.